ಟಾಕೀಸ್ ಪ್ರೊಡಕ್ಷನ್ ಹೌಸ್ ಅಡಿಯಲ್ಲಿ ಮರಳಿ ಮನಸಾಗಿದೆ ಚಿತ್ರವನ್ನ ನಿರ್ಮಿಸಿದ್ದು, ನಿರ್ಮಾಪಕರಾದ ಮುದೇಗೌಡ್ರು, ನವೀನ್ ಕುಮಾರ್ ಆರ್ಒ, ತೆಲಗಿ ಮಲ್ಲಿಕಾರ್ಜುನಪ್ಪ, ಆಶೀಶ್ ಸುಬ್ರಹ್ಮಣ್ಯ, ನಾಗರಾಜ್ ಶಂಕರ್ ಮತ್ತು ಸಹ ನಿರ್ಮಾಪಕರಾದ ವಿಜಯ್ ಕುಮಾರ್ ಎಸ್ಎಲ್ ಹಾಗೂ ಹರೀಶ್ ಎಸ್ಎಂ ಅವರ ಸಹಭಾಗಿತ್ವದಲ್ಲಿ ನಿರ್ಮಿಸಲಾಗಿದೆ. ಚಿತ್ರವು ಬಹುತೇಕ ಕರಾವಳಿಯ ಕಲಾವಿದರನ್ನ ಒಳಗೊಂಡಿದ್ದು, ಚಿತ್ರೀಕರಣವನ್ನ ಕರಾವಳಿಯ ರಮಣೀಯ ಸ್ಥಳಗಳಲ್ಲಿ ಚಿತ್ರೀಕರಿಸಿದೆ. ವಿಶೇಷವಾಗಿ ಕರಾವಳಿಯ ಪ್ರಕೃತಿ ಸೊಬಗಿನ ಸುಂದರ ತಾಣಗಳನ್ನ ಅತ್ಯಂತ ನವಿರಾಗಿ ಸೆರೆ ಹಿಡಿಯಲಾಗಿದ್ದು, ಈ ಚಿತ್ರದ ಮುಖ್ಯ ಪಾತ್ರದಲ್ಲಿ ನಾಯಕ ನಟನಾಗಿ ಪುತ್ತೂರಿನ ಅರ್ಜುನ್ ವೇದಾಂತ್, ನಾಯಕಿಯರಾಗಿ ನಿರೀಕ್ಷಾ ಶೆಟ್ಟಿ ಹಾಗೂ ಸ್ಮೃತಿ ವೆಂಕಟೇಶ್ ನಟಿಸಿದ್ದಾರೆ. ಕರಾವಳಿಯ ಪ್ರಸಿದ್ಧ ಹಾಸ್ಯ ನಟ ಭೋಜರಾಜ್ ವಾಮಜೂರು ಮತ್ತು ಕಾಂತಾರ ಖ್ಯಾತಿಯ ಮಾನಸಿ ಸುಧೀರ್, ಹಿರಿಯ ನಟರಾದ ನಾಗಾಭರಣ, ಸಂಗೀತ ಅನಿಲ್, ಸ್ವಾತಿ ಗಿರೀಶ್ ಜತ್ತಿ ಮತ್ತು ಹಾಸ್ಯ ನಟ ಸೀರುಂಡೆ ರಘು ಚಿತ್ರದಲ್ಲಿದ್ದಾರೆ. ಇವರೆಲ್ಲರ ಕೈಚಳಕದಲ್ಲಿ ಚಿತ್ರವು ಅದ್ದೂರಿಯಾಗಿ ಮೂಡಿಬಂದಿದೆ. ಚಿತ್ರದಲ್ಲಿನ ಹಾಡುಗಳು ಚಿತ್ರ ಬಿಡುಗಡೆಗೂ ಮುನ್ನವೇ ಭಾರೀ ಮೆಚ್ಚುಗೆ ಗಳಿಸಿ ಭರವಸೆ ಮೂಡಿಸಿವೆ. ಕತೆ, ಸಾಹಸ, ಸಾಹಿತ್ಯ, ಸಂಗೀತ ಎಲ್ಲವೂ ಸೊಗಸಾಗಿದ್ದು ಪ್ರೇಕ್ಷಕರನ್ನ ಥಿಯೇಟರ್ನತ್ತ ಸೆಳೆಯೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಚಿತ್ರತಂಡದ ಪ್ರಮುಖರು ಮಾಹಿತಿ ನೀಡಿದ್ದಾರೆ. ಮುಂಗಾರು ಮಳೆ ಚಿತ್ರದಂತೆ ಈ ಚಿತ್ರವು ಯಶಸ್ವಿಯಾಗಲಿದೆ ಎಂಬ ದೃಢ ವಿಶ್ವಾಸ ಚಿತ್ರ ವಿಮರ್ಶಕರದಾಗಿದೆ. ಕಥೆಯೇ ಈ ಸಿನಿಮಾದ ದೊಡ್ಡ ಪ್ಲಸ್ ಪಾಯಿಂಟ್. ಚಿತ್ರವು ಸೆನ್ಸಾರ್ನಲ್ಲಿ ಪ್ರಶಂಸೆ ಪಡೆದಿರುವುದು ವಿಶೇಷವಾಗಿದೆ ಎಂದು ತಿಳಿಸಿದ್ದಾರೆ.
ಆಮೇಲೆ ಎರಡನೇ ಹೀರೋಯಿನ್ನು ಸ್ಮೃತಿ ವೆಂಕಟೇಶ್ ಅಂತ. ಮ್ಯೂಸಿಕ್ ಬಂದು ವಿನು ಮನಸ್ಸು ಅಂತ. ಹಾಗೆ ಕ್ಯಾಮ್ರಾ ವರ್ಕ್ ಕೊಟ್ಟಿರೋದೆಲ್ಲ ಹಾಲೇಶ್ ಎಸ್ ಅಂತ ಹೇಳ್ಬಿಟ್ಟು. ಸೊ ಈಗಾಗಲೇ ಬ್ಯಾಂಗ್ಳೂರಲ್ಲಿ ಎಲ್ಲ ಪ್ರೀಮಿಯರ್ ಶೋ ಮಾಡಿದ್ದೀವಿ. ಒಂದು 8 ಕಡೆ ಪ್ರೀಮಿಯರ್ ಶೋ ಆಗಿ ಒಳ್ಳೆ ಅದ್ಭುತ ರೆಸ್ಪಾನ್ಸ್ ಬರ್ತಾ ಇದೆ. ಆಮೇಲೆ ಕರಾವಳಿ ಭಾಗದಲ್ಲಿ ಉಡುಪಿ ಮತ್ತು ಪುತ್ತೂರಲ್ಲಿ ಮಾಡಿದ್ವಿ. ಆಮೇಲೆ ಜನರ ಡಿಮ್ಯಾಂಡ್ ಬೇಸಿಸ್ ಮೇಲೆ ಮಂಗಳೂರಲ್ಲೂ ಸಹ ಪ್ರೀಮಿಯರ್ ಶೋ ಮಾಡಿದ್ವಿ. ಸೊ ಪ್ರೀಮಿಯರ್ ಶೋ ಎಲ್ಲ ಉತ್ತಮ ಪ್ರತಿಕ್ರಿಯೆ ಬರ್ತಾರೆ. ಹಾಡುಗಳು ಫಸ್ಟಿಗೆಲ್ಲ ನಾವು ಲಿರಿಕಲ್ ವಿಡಿಯೋ ಬಿಟ್ವಿ, ಲಿರಿಕಲ್ ಸಾಂಗ್ ಬಿಟ್ವಿ. ಸೊ ಜನರು ಭಾಳ ಇಷ್ಟ ಆಯಿತು. ಮೊದಲನೇ ಸಾಂಗು ಎದುರಿಗೆ ಬಂದರೆ ಅದು ಆಶಿತ್ ಸುಬ್ರಹ್ಮಣ್ಯವ್ರು ಬರೆದಿದ್ದು. ಎರಡನೇ ಸಾಂಗು ಸುಳಿಮಿಂಚು ಅನ್ನೋದು ಅದು ರಿಲೀಸ್ ಮಾಡಿದ್ದು, ಅದು ನಾನೇ ಬರೆದಿದ್ದು. ಆಮೇಲೆ ಮೂರನೇ ಸಾಂಗು ಓಡುವ ನದಿಗೆ ಅಂತ ಹೇಳ್ಬಿಟ್ಟು ಅದು ಕೆ ಕಲ್ಯಾಣ ಎರಡು ಸಾಂಗ್ ಬರೆದಿದ್ದಾರೆ. ಆಮೇಲೆ ನಾಗರಾಜ್ ಶಂಕರ್ ಡೈರೆಕ್ಟ್ ಅವರೇ ಸಹ ಒಂದು ಸಾಂಗ್ ಬರೆದಿದ್ದಾರೆ, ಏನಿದೇನು ರೋಮಾಂಚನ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಸಾಂಗ್ ಬಿಟ್ಟಾಗ ಜನರಿಗೆ ಭಾಳ ಇಷ್ಟ ಆಯಿತು. ಆಮೇಲೆ ಮೊನ್ನೆ 9ನೇ ತಾರೀಕು ಟ್ರೈಲರ್ ಸಹ ಬಿಟ್ವಿ. ಈಗ ಪ್ರೀಮಿಯರ್ ಶೋಯಿಂದ ಒಳ್ಳೆ ಅದ್ಭುತ ರೆಸ್ಪಾನ್ಸ್ ಬರ್ತಾರೆ. ಸೊ ನಾಳೆ ರಾಜ್ಯಾದ್ಯಂತ ಬಿಡುಗಡೆ ಆಗೋದ್ರಿಂದ ಸೊ ಶಿವಮೊಗ್ಗ ಜನತೆಯಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಅವರ ಆಶೀರ್ವಾದ ನಮಗೆ ಬೇಕು. ಹಾಗಾಗಿ ಹೊಸ ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಎಲ್ಲರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು.